ಡಿಟೆಕ್ಟಿವ್ ಗಜವದನ ಸಿನಿಮಾ ನಿರ್ದೇಶಕರು ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಕ್ಚುಲಿ ಇದನ್ನ ಒಂದೇ ಹಂತದಲ್ಲಿ ಟಾಕಿ ಪೋರ್ಷನ್ ಮುಗಿಸಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಗ್ಯಾಪ್ ಮಾಡಿ ನಂತರ ಫೈಟ್ ಸಾಂಗ್ಗಳನ್ನ ಮುಗಿಸ್ಕೋಬೇಕು ಅನ್ನೋ ಒಂದು ಆ, ಬಹಳ ಸುವ್ಯವಸ್ಥಿತವಾದಂಥ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಾವು ಜೂನ್ ಆರ್ ಜುಲೈಗೆ ಫಸ್ಟ್ ಕಾಪಿ ತರುವಂತ ಪ್ಲಾನ್ ಅಲ್ಲಿ ಇದೀವಿ. ಈಗ ನಮ್ಮ ಹರ್ಷಿತಾ ಚಿತ್ರಾಲಯ ಮತ್ತೆ ಜಯರತ್ನ ಪಿಕ್ಚರ್ಸ್ ಎರಡು ಬ್ಯಾನರ್ ಕಂಬೈನ್ ಆಗಿ ಇದನ್ನ ಮಾಡ್ತಿದೀವಿ. ಆ, ನಮ್ಮ ಶ್ರೀನಿವಾಸ್ ಸರ್ ಜೊತೆಗೆ ನಮ್ಮ ಒಂದಷ್ಟು ಕೋಪ್ರೊಡ್ಯೂಸರ್ಸ್ ಆಲ್ರೆಡಿ ನೋಡ್ತಿದ್ದಾರೆ ನೀವು ಬ್ಯಾನರ್ ಅಲ್ಲಿ. ಕೋಪ್ರೊಡ್ಯೂಸರ್ ಮೂರ್ನಾಲ್ಕು ಜನ ಇದ್ದಾರೆ. ಅದ್ರಲ್ಲಿ ಒಬ್ರು ನಮಗೆ ರಾಘವೇಂದ್ರ ಸರ್ ಅಂತ ಮೈಸೂರಿಂದ ಬಂದಿದ್ದಾರೆ. ಅವರು ಕೂಡ ನಮಗೆ ಒಂದು ಸಣ್ಣದಾಗಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಆ ಥರ ಇನ್ನೊಂದು ಮೂರ್ನಾಲ್ಕು ಜನ ಇನ್ವೆಸ್ಟ್ ಮಾಡಿದೀವಿ ಮಾಡಿದ್ದಾರೆ. ಎಲ್ಲ ಸೇರಿ ಒಂದು ಅದ್ಭುತವಾದ ಸಿನಿಮಾನ ಮಾಡಕ್ ಹೊರಟಿದೀವಿ. ಆ, ಈ ಸಿನಿಮಾ ಸರ್ ಹೇಳ್ದಂಗೆ ಆಗ್ಲೇ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಇರುವಂತ ಸಿನಿಮಾ. ನಾವು ಸಸ್ಪೆನ್ಸ್ ಥ್ರಿಲ್ಲರ್ ಅಂದ ತಕ್ಷಣ ಬೇರೆ ಬೇರೆ ತರದ ನೋಡಿರ್ತೀವಿ ನಾವು. ಬಟ್ ಇದರಲ್ಲಿ ಫ್ಯಾಮಿಲಿ ಡ್ರಾಪ್ ಬ್ಯಾಕ್ ಡ್ರಾಪ್ ನ ಸಸ್ಪೆನ್ಸ್ ಥ್ರಿಲ್ಲರ್ ಇದು. ಸೊ ಆ ಆ ಮಟ್ಟದಲ್ಲಿ ವಿಶೇಷ ಅಂತ ಅನ್ಕೋಬಹುದು. ಈಗ ನಾವು ದೃಶ್ಯ ನೋಡಿದೀವಿ, ಆ ಫ್ಯಾಮಿಲಿ ಕಾಪಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತಾರೆ ನಾವು ನೋಡೋದಂಥದ್ದು. ಸೊ ಇದು ಅದೇ ಒಂದು ವಿಷಯ ಇಟ್ಕೊಂಡು ಬೇರೆ ಆಂಗಲ್ ಅಲ್ಲಿ ಕತೆ ಹೇಳಕ್ ಕೊಟ್ಟಿದೀವಿ. ಒಂದು ವಿಶೇಷವಾದಂತ ಕತೆ ಮತ್ತೆ ಒಂದು ಡಿಫ್ರೆಂಟ್ ಆದಂತ ಸ್ಕ್ರೀನ್ ಪ್ಲೇನ ಅಳವಡಿಸ್ಕೊಂಡು ನಿರ್ದೇಶಕರು ಮತ್ತೆ ರೈಟರ್ಸ್, ಇಬ್ರು ರೈಟರ್ಗಳು ಕೆಲಸ ಮಾಡಿದ್ದಾರೆ. ಎಲ್ಲ ಕೂತು ತುಂಬಾ ಅದ್ಭುತವಾದಂತ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಿದೀವಿ. ಬಹುಶಃ ನಮ್ಮ ಪ್ರಕಾರ ಇದು ಒಂದೊಳ್ಳೆ ಕಂಟೆಂಟ್ ಬೇಸ್ಡ್ ಸಿನಿಮಾ ಅಂತ ನೀವು ಕೂಡ ಸಿನಿಮಾ ನೋಡಿದ್ಮೇಲೆ ಅದನ್ನ ಉತ್ತಮವಾಗಿ ಬರೀತೀರಾ ಅಥವಾ ಜನ ಕೂಡ ಅದ್ರ ಬಗ್ಗೆ ಹೇಳ್ತಾರೆ ಅಂತ ಭಾವಿಸಿದೀವಿ. ಸೊ ಇದು ಮೊದಲ ಹಂತ. ಇದರಲ್ಲಿ ನಮ್ಮ ಹಿರಿಯ ಕಲಾವಿದರಂತ ಉಮೇಶ್ ಅಣ್ಣವ್ರು ಇದ್ದಾರೆ, ಆಮೇಲೆ ವಿಜಯ್ ಚಂದ್ರೂರ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಆ, ಮಹೇಶ್ ಬಂದ ಅಂತ ಅವರು ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಿದ್ದಾರೆ. ಬಟ್ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದ್ದಾರೆ ಅವರು. ಅವರು ಟ್ರೈನಿಂಗ್ ಮಾಡ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ, ಇತ್ಯಾದಿ ಅಂತ ಸಿನಿಮಾ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಆ, ಚಂದನ ರಾಘವೇಂದ್ರ ಮೇಡಮ್ ನಮ್ಮ ಏನು ಸಿನಿಮಾಗೆ ನಾಯಕಿ. ಇಡೀ ಸಿನಿಮಾ ತುಂಬಿಸ್ಕೊಂಡು ಹೋಗುವಂಥದ್ದೇ ಅವರು. ಇಡೀ ಸಿನಿಮಾ ನಿಂತಿರೋದೇ ಅವ್ರ ಪಾತ್ರದ ಮೇಲೆ. ನಾವೆಲ್ಲ ನೆಪ ಮಾತ್ರದ ಪಾತ್ರಗಳು, ಅವರೇ ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ದಿಲೀಪ್ ಚಾನುಕೋಟಿ ಮಠ ಅಂತ ಒಬ್ರು ಆ, ಒಂದು ಒಳ್ಳೆ ರೋಲ್ ಮಾಡ್ತಿದ್ದಾರೆ. ಅದಾದ್ಮೇಲೆ ಆ, ಇನ್ನೊಂದಷ್ಟು ಜನ ಕಲಾವಿದರಿದ್ದಾರೆ. ಆ, ದಿನೇಶ್ ಮಂಗಳೂರನ ಇದ್ದಾರೆ, ಅವರೊಂದು ರೋಲ್ ಮಾಡ್ತಿದ್ದಾರೆ. ಆಮೇಲೆ ಒಂದಷ್ಟು ಬಲರಾಜ್ ವಾಡಿ ಇದ್ದಾರೆ. ಈ ತರ ಒಂದಷ್ಟು ಹಿರಿಯ ಕಲಾವಿದರು ಮತ್ತೆ ನೋಟೆಡ್ ಫೇಸ್ ಗಳನ್ನ ಕೂಡ ಹಾಕೊಂಡು ನಾವು ಮಾಡ್ತಿದೀವಿ. ನಾನು ಹೆಸರಿಗೆ ಮಾತ್ರ ಲೀಡು, ಬಟ್ ಎಲ್ಲವೂ ಇಲ್ಲಿ ಕತೆನೇ hero and director hero and ಹೀರೋಯಿನ್ನೇ ಇಲ್ಲಿ ಹೀರೋ. ಇವ್ರು ಮೂರು ಜನದ ಮೇಲೆ ಇಡೀ ಸಿನಿಮಾ ನಿಂತಿರತ್ತೆ. ಬಟ್ ನಾನು ನೆಪ ಮಾತ್ರದ ಒಂದು ಪಾತ್ರವನ್ನ ನಿಭಾಯಿಸೋಕಷ್ಟೇ ನಾನು ಆ ಪಾತ್ರಧಾರಿಯಾಗಿ ಹೋಗ್ತಾ ಇದ್ದೀನಿ. ಇನ್ನು ಉಳಿದಂತೆ ಹಿರಿಯ ಕಲಾವಿದರ ಆಶೀರ್ವಾದದಿಂದ ಇಡೀ ತಂಡ ತುಂಬಾ ಚೆನ್ನಾಗಿ ಕಟ್ಕೊಂಡು ಹೋಗ್ತಿದೀವಿ. ಆ, ಇದಿಷ್ಟು ನಮ್ಮ ಸಿನಿಮಾ ಬಗ್ಗೆ ಮಾಹಿತಿ. ನಮ್ಮ ಸಿನಿಮಾದ ಎಲ್ಲ ವಿಷಯಗಳನ್ನ ಒಂದಷ್ಟು ಜನರಿಗೆ ಮುಟ್ಟಿಸಿ ಆ, ನಿಮ್ಮ ಎನ್ಕರೇಜ್ಮೆಂಟ್ ನನಗೆ ಬೇ ನಮಗೆ ಬೇಕಾಗಿದೆ. ಸೊ ಅದನ್ನ ನೀವೆಲ್ಲರೂ ನೀಡ್ತೀರಿ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಆ, ತುಂಬಾ ದಿನ ಆದ್ಮೇಲೆ ನೋಡ್ತಾ ಇದ್ದೀನಿ ಎಲ್ರು, ಖುಷಿ ಆಗ್ತಾ ಇದೆ. ಅಂಡ್ ಡಿಟೆಕ್ಟಿವ್ ಗಜವದನ ಈ ಸಿನಿಮಾ ಬಂದು ಸರ್ ಹೇಳ್ದಾಗೆ family oriented suspense thriller cinema ಇದು.
ಆ ನೈಜ ಘಟನೆಗಳ ಸುತ್ತ ಹೆಣೆದಿರುವಂತಹ ಒಂದು ಕತೆ. ಫ್ಯಾಮಿಲಿನಲ್ಲಿ ಗೊತ್ತೋ ಗೊತ್ತಿಲ್ದಲೇನೋ ನಡೆಯೋ ಒಂದು ಸಣ್ಣ ತಪ್ಪಿಂದ, ತಪ್ಪು ಅಂತ ಹೇಳಕ್ಕಾಗಲ್ಲ, ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಯೋಚನೆನೂ ಇರಲ್ಲ, ಇದು ತಪ್ಪಾಗಬಹುದು ಅನ್ನೋ ಯೋಚನೆನೂ ಇರಲ್ಲ. ಆ ತರದ್ ಯಾವ್ದೋ ಒಂದು ಘಟನೆಯಿಂದ ಇಡೀ ಜೀವಕ್ಕೆ, ಇಡೀ ಫ್ಯಾಮಿಲಿಗೆ ಕುತ್ತು ಬರುವಂತ ಒಂದ್ ಸಂದರ್ಭ ಬಂದಾಗ, ಫ್ಯಾಮಿಲಿ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇಬ್ರು ಕೂತು ಏನ್ ಮಾಡ್ತಾರೆ, ಹೇಗೆ ಆ ಸೆಣಸಾಟದಿಂದ ಹೇಗ್ ಹೊರಗ್ ಬರ್ತಾರೆ, ಆ ಕಷ್ಟದಿಂದ ಹೇಗ್ ಪಾರಾಗ್ತಾರೆ ಅನ್ನೋದೇ ಸಿನಿಮಾ. ಆ ನನಗೆ ಫಸ್ಟ್ ಬಸು ಸರ್ ಬಂದು ಸಿನಿಮಾ ನರೇಟ್ ಮಾಡಿದಾಗ ಅವ್ರ ನರೇಶನ್ ನನ್ಗೆ ಫಸ್ಟ್ ಆಫ್ ಆಲ್ ತುಂಬಾ ಇಷ್ಟ ಆಯ್ತು. ಅಂಡ್ ಜೆ ಜೆ ಶ್ರೀನಿವಾಸ್ ಸರ್ ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡ್ತಾ ಇದಾರೆ. ಇವತ್ತೊಂದ್ ಎರಡ್ ಮೂರ್ ಸೀನ್ ಶೂಟಿಂಗ್ ಕೂಡ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆ, ತಮ್ಮೆಲ್ರೂ ಸಪೋರ್ಟ್ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಇನ್ ನನ್ ಪಾತ್ರದ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ಆ, ತುಂಬಾ ಆಕ್ಟಿಂಗ್ ಓರಿಯೆಂಟೆಡ್ ಸ್ಟ್ರಾಂಗ್ ಆಗಿರುವಂತ ಒಂದು ಪಾತ್ರ. ಮೊದಲನೇ ಸರಿ ಈ ತರದ್ ಒಂದ್ ಪಾತ್ರ ಮಾಡ್ತಿರೋದು ಅಂತ ಹೇಳ್ಬೋದು. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆ ಖಂಡಿತವಾಗ್ಲೂ ಆದಷ್ಟು ಬೇಗ ಸಿನಿಮಾ ಮುಗಿಸಿ ನಿಮ್ ಮುಂದೆ ತರ್ತೀವಿ ಅಂತ ಹೇಳ್ತೀವಿ. ಧನ್ಯವಾದಗಳು.
ಇವತ್ತು ನಮ್ಮ ಒಂದು ಸೌಭಾಗ್ಯ ಅಂತ ತಿಳ್ಕೊಳ್ತೀನಿ. ಯಾಕಂದ್ರೆ ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರಲ್ಲ, ಆತರ ಇಂದಿನ ಯುವಕರ ಜೊತೆ ನಮಗೊಂದು ಪಾತ್ರ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಕುಮಾರ್ ಅವರಾಗ್ಲಿ, ಶ್ರೀನಿವಾಸ್ ಅವರಾಗ್ಲಿ, ಮಿಕ್ಕ ಎಲ್ಲ ಈ ಚಿತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಎಲ್ಲರೂ ಸಹಿತ ಒಂದು ಆಸೆ ಪಟ್ಟು ನನ್ನ ಈ ಒಂದು ಈ ಚಿತ್ರದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಲಾಯರ್ ಪಾತ್ರ. ಕಥೆನೂ ಹೇಳಿದ್ರು ಅವರು, ಕತೆ ಬಗ್ಗೆ ಅವರು ಆಗ್ಲೇ ಹೇಳಿದ್ದಾರೆ. ಅಷ್ಟ ಒಂದು ಒಟ್ಟಿನಲ್ಲಿ ಅವರ ಹೇಳಿದ ಪ್ರಕಾರ ಕತೆ ಒಂಥರ ಜನಗಳಿಗೆ ಎಲ್ಲರೂ ಸಹ ಒಂದು ಎಲ್ಲ ಕುಟುಂಬ ಪರಿವಾರ ಸಮೇತರಾಗಿ ನೋಡುವಂತ ಚಿತ್ರ, ಒಳ್ಳೆ ಚಿತ್ರ. ಮತ್ತು ಒಳ್ಳೊಳ್ಳೆ ಕಲಾವಿದರನ್ನ ಸೇರಿಸಿದ್ದಾರೆ. ಒಳ್ಳೊಳ್ಳೆ ಕಲಾ ಅಂದ್ರೆ ಆ ಜನಗಳಿಗೆ ಕಣ್ಣಿಗೆ ಹೊಸಬರು ಅಂತ ಕಂಡ್ರು ಸಹಿತ ಅವರ ಅನುಭವ ದೊಡ್ಡದು, ಅವರ ಸಾಧನೆ ದೊಡ್ಡದು. ಅವರೆಲ್ಲ ಸೇರಿ ಈ ಚಿತ್ರದಲ್ಲಿ ಪಾತ್ರ ಮಾಡ್ತಿದ್ದಾರೆ. ಎಲ್ಲರೂ ಒಮ್ಮತದಿಂದ ಸಹಕಾರದಿಂದ ಈ ಚಿತ್ರಕ್ಕೆ ಬಹಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ಲರ ಜೊತೆ ನಾವು ಇವರೆಲ್ಲರ ಜೊತೆ ನಾನು ಒಬ್ಬ ಪಾತ್ರ ಮಾಡ್ತಿದ್ದೀನಿ, ನನಗೊಂದು ಅವಕಾಶ ಕೊಟ್ಟಿದ್ದಾರೆ, ನಮಗೊಂದು ಸಂತೋಷ ಆಗತ್ತೆ. ಯಾಕೆಂದ್ರೆ ಈಗ ಹೆಚ್ಚು ಕಡಿಮೆ ಒಂದ್ ಮೂರ್ನಾಲ್ಕು ತಲೆಮಾರು ಜೊತೆ ನಾವು ಪಾತ್ರ ಮಾಡ್ತಿದ್ದೀವಲ್ಲ, ಆ ಸರಸ್ವತಿ ನಮ್ಗೆ ಇನ್ನೂ ಒಂದು ಆರೋಗ್ಯ ಆಯಸ್ ಕೊಟ್ಟಿದ್ದಾಳ ಅಂತ ಸಂತೋಷ ಆಗತ್ತೆ. ಇವರೆಲ್ಲ ನಮಗೆ ಅವಕಾಶ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಮತ್ತು ಇವರ ಒಂದು ಒಂದು ನಿಷ್ಠೆ, ಕಾರ್ಯತತ್ಪರ ಕಾರ್ಯತತ್ಪರತೆ, ಶ್ರಮ ಹೀಗೆ ಇರಲಿ. ಯಾವ ರೀತಿಯಿಂದಲೂ ಮಧ್ಯೆ ಬ್ರೇಕ್ ಆಗದೆ ಈ ಚಿತ್ರ ಪೂ ಸಂಪೂರ್ಣವಾಗಿ ಮುಗಿದು ನಮ್ಮ ಅಭಿಮಾನಿ ಅನ್ನದಾತರು ಕನ್ನಡಿಗರಿಗೆ ನಿಮ್ಮ ಚಿತ್ರ ಸಮರ್ಪಣೆ ಆಗ್ಲಿ, ನಿಮ್ಮ ಈ ಚಿತ್ರ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ತೀನಿ.
ಇವತ್ತು ನಮ್ಮ ಡಿಟೆಕ್ಟಿವ್ ಗಜವದನ ಚಿತ್ರದ ಮುಹೂರ್ತ ಸಮಾರಂಭ ಇತ್ತು. ನಮ್ಮ ಚಿತ್ರದಲ್ಲಿ ನಾಯಕರಾಗಿ ವಸುಕುಮಾರ್ ಅಂತ ಆಕ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಚಿತ್ರಗಳಲ್ಲಿ ಆಲ್ರೆಡಿ ನಟನೆ ಮಾಡಿರ್ತಕ್ಕಂಥವ್ರು.
ಆ, ಚಂದನ ಬಂದು ಸೀರಿಯಲ್ ಅಲ್ಲಿ ಹಾಗೆ ಒಂದು ಮೂರ್ನಾಲ್ಕು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಅಭಿನಯಿಸಿದ್ದಾರೆ. ಅನ್ಕೊಂಡಾಗೆ ನಮ್ಮ ಉಮೇಶ್ ಅಣ್ಣ ಒಂದಷ್ಟು ಆ, ಹಿರಿಯ ಕಲಾವಿದರು ನಟನೆ ಮಾಡ್ತಾ ಇದ್ದಾರೆ. ಇದು ನನ್ನ ನಮ್ಮ ನಿರ್ಮಾಣದ ಮೂರನೇ ಚಿತ್ರ. ಮೊದಲನೇದು ಮಂಡ್ಯದ ಹುಡುಗರು ಗರ್ನಲ್ಲು, ತದನಂತರ ಈ ಡಿಟೆಕ್ಟಿವ್ ಗಜವದನ ಸೋಲೋ ಬ್ಯಾನರ್ಲಾಗಿರ್ತಕ್ಕಂಥದ್ದು. ಒಂದಷ್ಟು ನಾವು ಮತ್ತೆ ನಮ್ಮ ನನ್ನ ಶ್ರೀಕು ತಂಡ ಒಂದಷ್ಟು ಸಹಕಾರದಿಂದ ಒಂದಷ್ಟು ಚಿತ್ರಗಳನ್ನ ಮಾಡಿದೀವಿ. ಮುಖ್ಯವಾಗಿ ಇವತ್ತು ಕೇಳ್ತಿರೋದೇನಪ್ಪಾ ಅಂತ ಅಂದ್ರೆ, ಕಂಟೆಂಟ್ ಆಧಾರಿತ ಚಿತ್ರಗಳು ಹೋಗ್ತಾ ಇರ್ತಕ್ಕಂಥ ತಮ್ಮೆಲ್ರಿಗೂ ಗೊತ್ತೇ ಇದೆ. ಇದರಲ್ಲಿ ಹೀರೋ ಬಿಲ್ಡಪ್ ಆ ತರದ್ದು ಏನು ನಾವು ಕಥೆನ ಆಯ್ಕೆ ಮಾಡ್ಕೊಳ್ಳದೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇಕು ಅನ್ನೋದು ಕಾರಣಕ್ಕೋಸ್ಕರ ಈ ಚಿತ್ರನ ಫ್ಯಾಮಿಲಿ ಜೊತೆಗೆ ಎಲ್ಲರೂ ಕೂತ್ಕೊಂಡು ನೋಡೋ ಅಂತ ಒಂದು ಕಂಟೆಂಟ್ ಇರ್ತಕ್ಕಂಥ ಚಿತ್ರ. ಸಸ್ಪೆನ್ಸ್, ಮರ್ಡರ್ ಮಿಸ್ಟ್ರಿ ಇದು ಇದ್ರ ಹಿಂದ್ಗಡೆ ಹೋಗ್ತಾ ಇದೆ. ಡಿಟೆಕ್ಟಿವ್ ಅಂತ ಅಂತ ನಮ್ ನಾಯಕ ಏನು ಡಿಟೆಕ್ಟಿವ್ ಅಲ್ಲ, ಡಿಟೆಕ್ಟಿವ್ ಕೆಲಸ ಮಾಡದೇ ಇದ್ರು ಕೂಡ ತನ್ನ ಫ್ಯಾಮಿಲಿನ ಉಳಿಸ್ಕೊಳ್ಳೋದಕ್ಕೆ ಡಿಟೆಕ್ಟಿವ್ ಆಗಿ ವರ್ಕ್ ಮಾಡ್ತಾರೆ. ಅದಕ್ಕೋಸ್ಕರ ಡಿಟೆಕ್ಟಿವ್ ಗಜವದನ ಸಸ್ಪೆನ್ಸ್ ಥ್ರಿಲ್ಲರ್ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದು. ಆ, ಯಾಕೋ ರಾತ್ರಿಯಿಂದ ಟ್ವಿಂಗ್ ಏನಪ್ಪಾ ಇದೆ ಟ್ವಿಸ್ಟ್ ಆಗ್ತಾ ಇದೆ, ಏನೋ ಸರಿಯಾಗಿ ಮಾತಾಡಕ್ ಆಗ್ತಾ ಇಲ್ಲ ಟೆನ್ಷನ್ ಇಂದ. ಎರಡು ನಿಭಾಯಿಸ್ತಾ ಇದೀನಿ, ನಿರ್ಮಾಪಕ ಮತ್ತೆ ನಿರ್ದೇಶನದಿಂದ. ತುಂಬಾ ದಿನ ಆಯ್ತು ಪ್ರೆಸ್ ಮೀಟ್ಗಳಲ್ಲಿ ಅಟೆಂಡ್ ಮಾಡ್ದಲೇನೆ. ಅಪ್ಪಿ ತಪ್ಪಿ ಏನಾದ್ರು ತಪ್ಪುಗಳನ್ನ ಮಾತಾಡ್ತಾ ಇದ್ರೆ ಕ್ಷಮೆ ಇರ್ಲಿ. ಇಷ್ಟು ನನ್ನ ನಮ್ಮ ತಂಡದ ಕಿರು ಪರಿಚಯ.